ಅದೇ ರಾಜಕಾರಣಿಗಳು ಮಂತ್ರಿಗಳಾಗಿರ್ಬೋದು ಸಂಘಟನೆಗಳಾಗಿರ್ಬೋದು ಅದಕ್ಕೆ ನಾವು ಯಾರು ಲಗಾಮಕಾಕ್ಲಿಕ್ಕಾಗಲ್ಲ ಸೊ ಅದು ಅವರವರ ಇಚ್ಛೆಯಂತೆ ಮಾತನಾಡ್ತಾರೆ ಸ್ವಾಮೀಜಿಯವರು ಅವ್ರದ್ದೇ ಆದಂತ ಒಂದು ಇದನ್ನ ಇಟ್ಕೊಂಡ್ಬಂದಿದ್ದಾರೆ ಬಹುಶಃ ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಒಂದು ಭಾವನಾತ್ಮಕವಾಗಿ ಹೇಳಿರ್ಬೋದು ಅಂತ ಅನ್ಕೋತೀವಿ ಬಟ್ ಅದನ್ನೇನು ದೊಡ್ಡದಾಗಿ ನಾವು ಅದನ್ನು ತುಂಬ ನಿಂಬಿಸ್ತಕ್ಕೇನೋ ಅವಶ್ಯಕತೆ ಇಲ್ಲ ಅಂತ ಅನ್ಕತೆ ಲೋಕಸಭಾ ಚುನಾವಣೆ ಈಗಲೂ ಎಲ್ಲ ಹೋಗುತ್ತೆ ನಾಲ್ಕು ವರ್ಷ ಇದೇ ತರ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡುತ್ತೆ ಅದಕ್ಕೆ ಇಡೀ ನೂರ ಮೂವತ್ತಾರು ಜನ ಶಾಸಕರು ಸಹ ಒಪ್ತೀವಿ ಎಲ್ಲರೂ ಚೆನ್ನಾಗಿರುತ್ತೆ ಇದೆಯಾ ತೀರ್ಮಾನ ಅವ್ರಿಗೆ ಬಿಟ್ಟದ್ದು ಅಂತ ಅಂದ್ಮೇಲೆ ಅನಿವಾರ್ಯತೆ ಇದೆ ಅನ್ನೋ ಪ್ರಶ್ನೆ ನಮ್ಗೆ ಉದ್ಭವ ಆಗಲ್ವಲ್ಲ ಮಾಡ್ಬೇಕಾ ಬೇಡವಾ ಅನಿವಾರ್ಯತೆನ ಅನಿವಾರ್ಯತೆ ಇಲ್ಲವಾ ಯಾವಾಗ ಮಾಡಬೇಕು ಎಲ್ಲವನ್ನೂ ನಮ್ಮ ಹೈಕಮ್ಯಾಂಡ್ ತೀರ್ಮಾನ ಮಾಡಬೇಕು ಓಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು